ಹೈದರಾಬಾದ್ನ ತುಮ್ಮಿಡಿ ಕೆರೆ ಒತ್ತುವರಿ ಆರೋಪಕ್ಕೆ ಸಂಬಂಧಿಸಿದಂತೆ ಅಲ್ಲಿ ನಿರ್ಮಾಣ ಮಾಡಿದ್ದಂಥ ಕನ್ವೆನ್ಷನ್ ಸೆಂಟರ್ ಅನ್ನ ನೆಲಸಮ ಮಾಡಲಾಗಿದೆ. ನಟ ನಾಗಾರ್ಜುನ ಒಡೆತನದ ಕನ್ವೆನ್ಷನ್ ಸೆಂಟರ್ ಇದು. ಇದನ್ನು ನೆಲಸಮ ಮಾಡಲಾಗುತ್ತೆ. ಸರ್ಕಾರಿ ಜಾಗ ಆಕ್ರಮಿತ ಸ್ಥಳದಲ್ಲಿ ಬುಲ್ಡೋಸರ್ ಗರ್ಜನೆ ಜೋರಾಗಿದೆ. ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಲಾಗಿದೆ. ಹಾಗೆಯೇ ಕಟ್ಟಡ ಮಾತ್ರ ಅಲ್ಲ, ಇಲ್ಲಿ ಒಂದು ಹಾಲ್ ಕೂಡ ಇದೆ, ಕನ್ವೆನ್ಷನ್ ಹಾಲ್. ಇದನ್ನು ನೆಲಸಮ ಮಾಡಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೆಲಸಮ ಮಾಡಲಾಗಿದೆ ಆಲ್ರೆಡಿ. ಪೊಲೀಸ್ ಭದ್ರತೆಯೊಂದಿಗೆ 10 ಎಕರೆಯಲ್ಲಿನ ಕಟ್ಟಡವನ್ನು ತೆರವುಗೊಳಿಸಲಾಯಿತು. ಹೈದರಾಬಾದ್ನ ಮಾಧವಾಪುರ ಬಳಿ ಕಟ್ಟಡ ನಿರ್ಮಾಣ ಮಾಡಲಾಗಿತ್ತು. ತುಮ್ಮಿಡಿ ಕುಂಟಾ ಕೆರೆಗೆ ಸಂಬಂಧಿಸಿದಂತೆ ಬಫರ್ ಝೋನ್ನಲ್ಲಿ ಈ ಕನ್ವೆನ್ಷನ್ ಸೆಂಟರನ್ನು ನಿರ್ಮಾಣ ಮಾಡಲಾಗಿದೆ. ತುಮ್ಮಿಡಿ ಕುಂಟಾ ಕೆರೆಯನ್ನು ಒತ್ತುವರಿ ಮಾಡಲಾಗಿದೆ. ಹಾಗೆಯೇ 1.12 ಎಕರೆ ಮತ್ತು ಬಫರ್ ವಲಯದಲ್ಲಿ 2 ಎಕರೆ. ಒಟ್ಟಿನಲ್ಲಿ ಇದೇ ಜಾಗದಲ್ಲಿ ಎನ್ ಕನ್ವೆನ್ಷನ್ ಸೆಂಟರ್ 10 ಎಕರೆಯಲ್ಲಿ ನಿರ್ಮಿಸಲಾಗಿದೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ತುಮ್ಮಿಡಿ ಕುಂಟಾದ ಪ್ರದೇಶ ಮತ್ತೇನೆ ಹಾಗೆಯೇ ಕೆಲವೊಂದಿಷ್ಟು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿದೆ ಒತ್ತುವರಿಯಾದಂಥ ಪ್ರದೇಶದ ಬಗ್ಗೆ. ಸದ್ಯ ಆ ಕನ್ವೆನ್ಷನ್ ಸೆಂಟರನ್ನು ನೆಲಸಮ ಮಾಡಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ನೆಲಸಮಕ್ಕೆ ಮುಂಚಿತವಾಗಿ ಈ ಕನ್ವೆನ್ಷನ್ ಹಾಲ್ ಹೆಂಗಿತ್ತು ನೋಡ್ತಾ ಇದ್ದೀರಾ. ಆದರೆ ಇದು ಸರ್ಕಾರಿ ಜಾಗದಲ್ಲಿ ನಿರ್ಮಿಸಿದ್ದು, ಕೆರೆಯನ್ನು ಒತ್ತುವರಿ ಮಾಡಿಕೊಂಡು ನಿರ್ಮಿಸಿದಂಥ ಕನ್ವೆನ್ಷನ್ ಸೆಂಟರ್. ಆದರೆ ಈ ಕನ್ವೆನ್ಷನ್ ಸೆಂಟರ್ ಈಗ ಹೀಗಿಲ್ಲ. ಯಾಕಂತೇಳಿದರೆ ಇದನ್ನು ನೆಲಸಮ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ನೀವಿಲ್ಲಿ ಕಾಣ್ತಾ ಇರೋದು ಈ ಕನ್ವೆನ್ಷನ್ ಸೆಂಟರ್ನ ಮಾಲೀಕರು ಯಾರಾಗಿದ್ರು ಅಂತೇಳಿ ಇದ್ದರೆ ನಟ ನಾಗಾರ್ಜುನ. ನಟ ನಾಗಾರ್ಜುನ ಒಡೆತನದಲ್ಲಿದ್ದಂಥ ಕನ್ವೆನ್ಷನ್ ಸೆಂಟರ್. ಆದರೆ ಇದನ್ನೀಗ ನೆಲಸಮ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಗಮನಿಸಬೇಕಾದಂಥ ಅಂಶ ಅಂತ ಹೇಳಿದರೆ ಕೆರೆಯ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಈ ಕನ್ವೆನ್ಷನ್ ಸೆಂಟರನ್ನು ನಿರ್ಮಿಸಿದ್ರು ಎನ್ನುವಂಥ ಆರೋಪ ಕೂಡ ಇತ್ತು. ಹೀಗಾಗಿ ನೆಲಸಮ ಮಾಡಲಾಗಿದೆ. ಹೈದರಾಬಾದ್ನಲ್ಲಿ ತುಮ್ಮಿಡಿ ಕೆರೆ ಒತ್ತುವರಿ ಆರೋಪ, ನಟ ನಾಗಾರ್ಜುನ ಒಡೆತನದ ಕನ್ವೆನ್ಷನ್ ಸೆಂಟರ್ ನೆಲಸಮ ಮಾಡಲಾಗಿದೆ. ಸರ್ಕಾರಿ ಜಾಗ ಆಕ್ರಮಿತ ಸ್ಥಳದಲ್ಲಿ ಬುಲ್ಡೋಸರ್ ಗರ್ಜನೆ ಜೋರಾಗಿದೆ. ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಲಾಗಿದೆ ಎನ್ನುವುದಾಗಿ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಕಟ್ಟಡವನ್ನು ನೆಲಸಮ ಮಾಡಲಾಗಿದೆ. ಪೊಲೀಸ್ ಭದ್ರತೆಯೊಂದಿಗೆ 10 ಎಕರೆಯಲ್ಲಿನ ಕಟ್ಟಡವನ್ನು ತೆರವುಗೊಳಿಸಲಾಯಿತು. ಕಟ್ಟಡ ಇದ್ದಂಥ ಜಾಗದ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದೇ ಕನ್ವೆನ್ಷನ್ ಹಾಲ್ ನೆಲಸಮ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.